ಬನಹಟ್ಟಿಯಲ್ಲಿ ಹಿರಿಯ ಸಾಹಿತಿ ಮಲ್ಲಿಕಾರ್ಜುನ ಹುಲಗಬಾಳಿಯವರ ಎರಡು ಪುಸ್ತಕ ಬಿಡುಗಡೆ ಸಮಾರಂಭ. ಇತ್ತೀಚಿನ ದಿನಗಳಲ್ಲಿ ಸಾಹಿತ್ಯದ ಗತಿ ಹಲವು ಆಯಾಮಗಳನ್ನು ಪಡೆದುಕೊಂಡಿದೆ. ತಂತ್ರಜ್ಞಾನವನ್ನು ಸಾಹಿತ್ಯದ ಬೆಳವಣಿಗೆಗೆ ಸಕಾರಾತ್ಮಕವಾಗಿ ಬಳಕೆ ಮಾಡಿಕೊಳ್ಳುವುದು ಅಗತ್ಯವಾಗಿದೆ ಎಂದು ಸಾಹಿತಿ ಎಂ ಎಸ್ ರಮಾನಾಥ್ ಅಭಿಪ್ರಾಯಪಟ್ಟರು. ಅವರು ಶನಿವಾರ ಇಲ್ಲಿನ ಬಸವೇಶ್ವರ ಸಮುದಾಯ ಭವನದಲ್ಲಿ ಸಾಹಿತಿ ಮಲ್ಲಿಕಾರ್ಜುನ ಹುಲಗಬಾಳಿಯವರ ಚಿಗಳಿ ಮತ್ತು ತಿರುಗಾಟ ಕೃತಿಗಳ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ವರ್ತಮಾನದ ಅನುಭವಗಳನ್ನು ಸೃಷ್ಟಿಸುವ ಸಾಹಿತ್ಯ ಎಷ್ಟೇ ಪ್ರಾಚೀನವಾದರೂ ಅದು ಸಮಕಾಲಿಕವಾಗಿರುತ್ತದೆ. ಹುಲಗಬಾಳಿಯವರು ತಮ್ಮ ಜ್ಞಾನ ಭಂಡಾರ ಹಾಗೂ ಆರೋಗ್ಯಕರ ಬರವಣಿಗೆಗಳೊಂದಿಗೆ ಸಾಹಿತ್ಯದ ಕೃಷಿ ಮಾಡುತ್ತಾ ಬರಹವನ್ನು ತಮ್ಮ ಬದುಕನ್ನಾಗಿಸಿಕೊಂಡರು ಎಂದರು. ನಿವೃತ್ತ ಪೊಲೀಸ್ ಅಧಿಕಾರಿ ಶಂಕರ ಬಿದರಿ ಮಾತನಾಡಿ, ಆಯಾ ಕಾಲಕ್ಕೆ ತಕ್ಕಂತೆ ಸಾಹಿತ್ಯದ ಪ್ರಕಾರಗಳು ಬದಲಾಗಿರಬಹುದು. ಆಯಾ ಕಾಲದ ಸಂವೇದನೆಗಳನ್ನು ಸೃಜನಶೀಲಗೊಳಿಸುವುದು ಸಾಹಿತಿಗಳ ಜವಾಬ್ದಾರಿ. ಹುಲಗಬಾಳಿಯವರು ತಮ್ಮ ಇಳಿ ವಯಸ್ಸಿನಲ್ಲಿಯೂ ಸಾಹಿತ್ಯದೊಂದಿಗೆ ಬದುಕುತ್ತಿರುವುದು ಯುವಕರಿಗೆ ಸ್ಫೂರ್ತಿದಾಯಕ ಎಂದು ಶಂಕರ ಬಿದರಿ ತಿಳಿಸಿದರು. ಕೃತಿಕಾರ ಮಲ್ಲಿಕಾರ್ಜುನ ಹುಲಗಬಾಳಿ ಮಾತನಾಡಿದರು. ಸಾಹಿತಿಗಳಾದ ಲಲಿತಾ ಹೊಸಪೇಟೆ ಮತ್ತು ಶೀಲಾ ಅರಕಲಗೂಡು ಗ್ರಂಥಗಳನ್ನು ಬಿಡುಗಡೆ ಮಾಡಿದರು. ಹಾರುಗೇರಿಯ I R Mathapati, ನ್ಯಾಯಾಧೀಶ G R Shettar, Siddaraj Pujari, M P Dhoopdal, Jayavant Kadadevar, Neelakantha Datar, G S Vadagami, Yashwant Vajantri, Shankar Junjappanavar, doctor Umashekar Swami, A B Nadagouda Patil, Siddaramappa Savadatti, Shekhar Kottarshetti, Kiran Alagi, Mallanna Kakamari, Mallikarjun Tungal, Chidananda Solapur, Anand Kulgod, Mahantesh Shetty, Madhukeshwar Belagali ಮುಂತಾದವರು ಉಪಸ್ಥಿತರಿದ್ದರು.
ಅಲ್ಲ, ಈ.